ಓಂ ಗಂ ಗಣಪತಯೇ ನಮಃ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಓಂ. ಸಮಸ್ತ eesanje News ವಾಹಿನಿ ವೀಕ್ಷಕರಿಗೆ ನಾನು ನಿಮ್ಮ ಆಚಾರ್ಯ ಬಾಲಸುಬ್ರಹ್ಮಣ್ಯಂ ಮಾಡುವ ಅನಂತಾನಂತ ನಮಸ್ಕಾರಗಳು. ವೀಕ್ಷಕರೇ, ವಿಶೇಷ ಕಾರ್ಯಕ್ರಮ ಮಾಸ ಭವಿಷ್ಯ. ಈ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಪರಮಾತ್ಮನ ಆಶೀರ್ವಾದ ಸದಾ ಎಲ್ಲರ ಮೇಲೂ ಇರಲಿ. ಎಲ್ಲರೂ ಆರೋಗ್ಯವಂತರಾಗಿ, ಆಯುಷ್ವಂತರಾಗಿ, ನೆಮ್ಮದಿ ಸಂತೋಷವನ್ನು ಗಳಿಸಲಿ ಅಂತ ನಾನು ಆ ಪರಮಾತ್ಮನಲ್ಲಿ ಬೇಡ್ಕೊಳ್ತೇನೆ. ಅದೇ ರೀತಿ ಎಲ್ಲರೂ ಸಹ ಒಂದು ಒಳ್ಳೆಯ ಸಮಾನ ಮನಸ್ಕರಾಗಿ ಜೀವನ ಮಾಡೋಣ. ಈ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಮೊಟ್ಟ ಮೊದಲನೇದಾಗಿ ಪಂಚಾಂಗ ಶ್ರವಣ. ಅಂದರೆ ಈ ನವೆಂಬರ್ ತಿಂಗಳಲ್ಲಿ ಯಾವ ರೀತಿಯಾಗಿರುತ್ತೆ ಪಂಚಾಂಗ ಶ್ರವಣ. ಶ್ರೀ ವಿಶ್ವವಸುನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತೀಕ ಮಾಸ ಹಾಗೂ ಮಾರ್ಗಶಿರ ಮಾಸ, ಎರಡು ಮಾಸಗಳು ಬರುವಂಥದ್ದು. ಅದೇ ರೀತಿ ಗ್ರಹಗಳ ಸಂಚಾರವೂ ಸಹ ಪರಮಾತ್ಮನಾದಂತಹ ಗುರು ಭಗವಾನನು ಕರ್ಕ ರಾಶಿಯಲ್ಲಿ ಸಂಚಾರ ಮಾಡ್ತಾರೆ. ಕೇತುವು ಸಿಂಹರಾಶಿಯಲ್ಲಿ, ಶುಕ್ರರು ತನ್ನ ಸ್ವಕ್ಷೇತ್ರವಾದಂತಹ ತುಲಾ ರಾಶಿಯಲ್ಲಿ, ಬುಧ ಹಾಗೂ ಕುಜರ ಸಂಯೋಗ ವೃಶ್ಚಿಕ ರಾಶಿಯಲ್ಲಿ, ಅದೇ ರೀತಿ ಶನಿ ಮಹಾತ್ಮರು ಮೀನರಾಶಿಯಲ್ಲಿ, ರಾಹು ಭಗವಾನರು ಕುಂಭರಾಶಿಯಲ್ಲಿ, ಇನ್ನು ರವಿ ಭಗವಾನರು ತುಲಾ ಹಾಗೂ ವೃಶ್ಚಿಕ ರಾಶಿಯಲ್ಲಿ ಸಂಚಾರ ಮಾಡ್ತಾರೆ. ಚಂದ್ರನು ತನ್ನ ಪಥಸಂಚಲನೆ ಬಚಕ್ರದಲ್ಲಿ ಸಂಚಾರ ಮಾಡುವಂತಹ ಒಂದು ವಿಶೇಷ. ಇದು ಮಾಸದ ಒಂದು ಗ್ರಹಗಳ ಸಂಚಾರ. ನವೆಂಬರ್ ಮಾಸದ ಕುಂಭರಾಶಿ ನೋಡಿ. ಕುಂಭರಾಶಿ ಅಂದರೆ ಗೌಪ್ಯ ರಾಶಿ ಅಂತ ಹೇಳ್ತೀವಿ. ಏನೆಲ್ಲ ಪ್ಲಾನ್ ಮಾಡ್ತಾ ಇರ್ತೀರಲ್ಲ, ಪ್ಲಾನು ಸ್ವಲ್ಪ ಶಿಂಕ್ ಆಗುವಂಥ ಸಾಧ್ಯತೆ ಇರ್ತದೆ. ಅಥವಾ ನೀವೇ ಗೊತ್ತಿಲ್ದಂಗೆ ಎಲ್ಲ ಪ್ಲ್ಯಾನ್ಸು ಕಮ್ಮಿ ಮಾಡಿಕೊಂಡು ಒಂದೇ ನಿಟ್ಟಿನಲ್ಲಿ ಜೀವನವನ್ನು ಮಾಡಬೇಕು, ಯಾವ ರೀತಿಯಾದಂತಹ ಸಾಲ ಸೋಲಗಳನ್ನು ಇಲ್ದಂಗೆ ನಾನು ಜೀವನ ಮಾಡಬೇಕು ಅನ್ನೋ ಒಂದು ಥಾಟ್ಸ್ ತುಂಬ ಇರ್ತದೆ. ಅದು ತುಂಬ ಒಳ್ಳೆಯ ಒಂದು ಯೋಜನೆಗಳು ನೀವು ಮಾಡ್ತಾ ಇರುವಂಥದ್ದು. ಅಲ್ಲಿ ರಾಹು ಸ್ಥಿತನಾಗಿರೋದ್ರಿಂದ ಅಗೋಚರವಾದಂತಹ ಶಕ್ತಿ ಅದ್ಭುತವಾಗಿರ್ತದೆ. ನಿಮಗೆ ತುಂಬ ಜನ ಫ್ರೆಂಡ್ಸ್ ಇರ್ತಾರೆ. ಆ ಫ್ರೆಂಡ್ ಸರ್ಕಲ್ಲಿಂದ ಅಂದರೆ ಅದರಲ್ಲಿ ಹೆಂಗಿರ್ತದೆ ಅಂದರೆ ಒಳ್ಳೆಯವರು ಇರ್ತಾರೆ, ಅದ್ರಲ್ಲಿ ಕೆಟ್ಟವರು ಇರ್ತಾರೆ. ನೀವು ಈ ಮಾಸ ಮಾಡಬೇಕಾಗಿರುವಂಥ ಒಂದು ವಿಶೇಷ ಅಂದರೆ ಕೆಟ್ಟವ್ರನ್ನ ತ್ಯಜಿಸುವಂಥದ್ದು. ನಿಮ್ಗೆ ಗೊತ್ತಿರಲ್ಲ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅನ್ನೋದು ಗೊತ್ತಲ್ಲ. ಆದರೆ ಈ ಮಾಸ ಏನು ವಿಶೇಷ ಅಂದರೆ ನೀವು ಅವ್ರನ್ನೆಲ್ಲ ಒಂದು ರೀತಿಯಾದಂಥ ಎರೈಸ್ ಮಾಡಿ ಡಿಲೀಟ್ ಮಾಡುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಅದನ್ನೇ ಒಳ್ಳೆಯ ವಿಚಾರ. ಅದೇ ರೀತಿ ಒಳ್ಳೆಯ ಒಂದು ಸ್ನೇಹಿತರಿರ್ಬೋದು, ಒಳ್ಳೆಯ ಸಂಬಂಧಗಳಿರ್ಬೋದು, ಅವ್ರನ್ನೆಲ್ಲ ಒಟ್ಟುಗೂಡಿಸುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಅದು ಒಂದು ಒಳ್ಳೆಯ ವಿಚಾರ ಅಂತ ಹೇಳ್ಬೋದು. ಇನ್ನು ಹಣಕಾಸಿನ ವಿಚಾರದಲ್ಲಿ ಏನಪ್ಪಾ ಅಂದರೆ ಷಷ್ಠ ಸ್ಥಾನದಲ್ಲಿ ತ್ರಿಕಾ ಸ್ಥಾನ ಅಂತ ಹೇಳಿದ್ವಿ. ಆ ತ್ರಿಕಷ್ಟ ಸ್ಥಾನಗಳಲ್ಲಿ ಗುರು ಸಂಚಾರ ಮಾಡಬೇಕಾದ್ರೆ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆ ಉಂಟಾಗಬಹುದು ಅಂತ ಹೇಳ್ಬೋದು. ಆದ್ರೆ ಹೆಚ್ಚು ದಿನಗಳಿರೋದಿಲ್ಲ, ಖಂಡಿತವಾಗ್ಲೂ ಕೆಲ ದಿನಗಳ ನಂತರ ವಕ್ರ ಆದ ತಕ್ಷಣ ಅವನು ಪಂಚಮ ರೀತಿಯಲ್ಲಿ ನಿಮಗೆ ಫಲವನ್ನು ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ಸ್ವಲ್ಪ ಸುಧಾರಣೆಯನ್ನು ಕಾಣ್ತೀರಾ, ಆರೋಗ್ಯದಲ್ಲಿ ಚೇತರಿಕೆಯನ್ನು ಕಾಣ್ತೀರಾ. ಅನಿರೀಕ್ಷಿತವಾಗಿ ಯಾವುದೋ ಒಂದು ಕೆಲಸ ಕಾರ್ಯ ಮಾಡಬೇಕು ಅನ್ನೋರು ಸ್ವಲ್ಪ ಯೋಚನೆ ಮಾಡಿ ಮಾಡಬೇಕು. ಯಾವುದೋ ಒಂದು ಬಂದ್ಬಿಟ್ಟಿದೆ ಪ್ರಾಜೆಕ್ಟ್, ಮಾಡೋದೋ ಬೇಡವೋ ಅನ್ನೋದು ಗೊಂದಲ ಬರಬಾರ್ದು ಅನ್ನೋ ಕಾರಣದಿಂದ ಯೋಚನೆ ಮಾಡಿ ಮಾಡಿದ್ರೆ ಒಳ್ಳೆಯದು, ಯಾವ ಒಂದು ಕೆಲಸ ಮಾಡಿದ್ರು. ಇನ್ನ ನೀವು ಲಘು ದೂರ ಪ್ರಯಾಣ ಅಥವಾ ದೂರ ಪ್ರಯಾಣ ಸ್ವಲ್ಪ ಅವಾಯ್ಡ್ ಮಾಡೋದು ಒಳ್ಳೆಯದು. ಯಾವುದೋ ಒಂದು ಬೇರೆ ಊರು ಅಥವಾ ಬೇರೆ ಫಾರಿನ್ನು ಆ ಥರದ್ದು ಏನಾದರೂ ಯೋಗ ಬಂದಿತ್ತು ಅಂದರೆ ಸ್ವಲ್ಪ ಯೋಚನೆ ಮಾಡಿ ನೀವು ಸ್ಥಳವನ್ನ ಪಲ್ಲಟ ಮಾಡಿದ್ರೆ ಒಳ್ಳೇದು. ಇಲ್ಲ ಅಂದ್ರೆ ಸ್ವಲ್ಪ ಏನೋ ಸಮಸ್ಯೆ ಆಗುವಂತ ಸಾಧ್ಯತೆ ಇರ್ತದೆ. ಸರಿ, ಇಷ್ಟೆಲ್ಲ ಇದ್ದಾಗ ನಾವ್ ಏನ್ ಮಾಡ್ಬೇಕು? ಜೊತೆಗೆ ಸಾಡೆ ಸಾತಿ ಬೇರೆ ಇದೆ. ಹನುಮಂತನ ಸ್ಮರಣೆ ಜೊತೆಗೆ ಗುರುಗಳ ಸ್ಮರಣೆ, ಎರಡೂ ಸ್ಮರಣೆಯನ್ನು ಮಾಡ್ತಾ ಬಂದ್ರೆ ಖಂಡಿತ ಒಳ್ಳೆಯ ದಿನಗಳನ್ನ ಈ ಮಾಸ ಕಾಣಬಹುದು.